ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಪುಷ್ಪಕ ವಿಮಾನ ದರ್ಶನವೆಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ವೈಢೂರ್ಯಗಳಿಂದಲೂ ಚಿನ್ನದಿಂದಲೂ ಸಿಂಗರಿಸಲ್ಪಟ್ಟಿದ್ದ ರಾವಣನ ವಿಶಾಲವಾದ ಅರಮನೆಯ ಅರಮನೆಯು ಮಿಂಚುಗಳಿಂದ ಶೋಭಿಸುವ ಮೇಘಮಂಡಲದಂತೆ ಕಾಣುತ್ತಿತ್ತು. ಅಲ್ಲಿದ್ದ ಅನೇಕ ತೊಟ್ಟಿಗಳನ್ನು, ಗೃಹಗಳನ್ನು, ಚಂದ್ರಶಾಲೆಗಳನ್ನು ಪ್ರವೇಶಿಸಿ ಹನುಮಂತನು ಸೀತೆಯನ್ನು ಹುಡುಕಿದನು. ಶಿಲ್ಪಶಾಸ್ತ್ರೋಕ್ತವಾಗಿ ಮಯನು ಮಹಾಪ್ರಯತ್ನದಿಂದ ನಿರ್ಮಿಸಿದ ಲೋಕೋತ್ತರವಾದ ಸೌಂದರ್ಯವುಳ್ಳ ಲಂಕಾಧಿಪತಿಯ ಆ ಗೃಹಗಳನ್ನೆಲ್ಲ ಹನುಮಂತನು ನೋಡಿದನು. ಅನಂತರ ಉನ್ನತವಾದ ಮೇಘದಂತೆ ಕಂಗೊಳಿಸುತ್ತಾ ಅತ್ಯಂತ ಮನೋಹರವಾದ ಪುಷ್ಪಕ ವಿಮಾನವನ್ನು ಕಂಡನು. ಅದು ಭೂಮಿಯಲ್ಲಿ ಬಂದಿರುವ ಸ್ವರ್ಗವೋ ಎಂಬಂತೆ ನಾನಾ ರತ್ನಗಳಿಂದಲೂ ನಾನಾ ಪುಷ್ಪಗಳಿಂದಲೂ ಅತ್ಯಂತ ಸುಂದರವಾಗಿತ್ತು. ಅಲ್ಲಿ ಸುಂದರಿಯರಾದ ಸ್ತ್ರೀಯರನ್ನು, ಹಂಸಗಳ ಸಾಲುಗಳನ್ನು ವಿವಿಧ ಭಂಗಿಗಳಲ್ಲಿ ಚಿತ್ರಿಸಿದ್ದರು. ಅನೇಕ ಧಾತುಗಳಿಂದ ರಂಜಿಸುವ ಗಿರಿ ಶೃಂಗದಂತೆಯೂ, ಸುಚನ್ ಸೂರ್ಯ ಚಂದ್ರರಿಂದ ಶೋಭಿಸುವ ಅಂತರಿಕ್ಷದಂತೆಯೂ ವಿವಿಧ ರತ್ನಗಳಿಂದ ಪ್ರಕಾಶಿಸುತ್ತಿದ್ದ ಆ ವಿಮಾನ ರತ್ನವನ್ನು ಹನುಮಂತನು ನೋಡಿದನು. ಆ ವಿಮಾನದಲ್ಲಿ ಪರ್ವತಗಳನ್ನು, ಪುಷ್ಪರಾಜಗಳಿಂದೊಪ್ಪುವ ಅನೇಕ ಬಗೆಯ ವೃಕ್ಷಗಳನ್ನು, ಕಮಲ ಮೊದಲಾದ ಜಲಪುಷ್ಪಗಳಿಂದೊಪ್ಪುವ ಕೊಳಗಳನ್ನು, ಹವಳ ವೈಡೂರ್ಯಗಳಿಂದ ಕೆತ್ತಿದ ವಿವಿಧ ಪಕ್ಷಿಗಳನ್ನು ಚಿತ್ರಿಸಿದ್ದರು. ಮನ್ಮಥನ ಬಂಧುಗಳೋ ಎಂಬಂತೆ ಮನೋಹರಾಕಾರದ ಇನ್ನೂ ಅನೇಕ ಬಗೆಯ ಚಿತ್ರಗಳು ಅಲ್ಲಿ ಕಂಗೊಳಿಸುತ್ತಿದ್ದವು. ಮಾಟವಾದ ಆಕಾರದಲ್ಲಿ ಬರೆದಿದ್ದ ಆನೆ ಕುದುರೆಗಳು ನೋಡುವವರ ಮನಸ್ಸನ್ನು ಆಕರ್ಷಿಸುತ್ತಿದ್ದವು. ಆ ವಿಮಾನದಲ್ಲಿ ಒಂದು ಕಡೆ ಪದ್ಮಹಸ್ತಳಾದ ಮಹಾಲಕ್ಷ್ಮಿಯು ಅನವರತವಾಗಿ ವರವನ್ನು ಕೊಡುತ್ತಿರುವಳೋ ಎಂಬಂತೆ ಮನೋಜ್ಞವಾದ ಚಿತ್ರವು ಕಂಗೊಳಿಸುತ್ತಿತ್ತು. ಆದರೂ ಜನಕಪುತ್ರಿಯಾದ ಸೀತೆಯನ್ನು ಕಾಣದುದರಿಂದ ಆ ದಿವ್ಯ ಮಂದಿರದಲ್ಲಿ ಕೂಡ ಆಂಜನೇಯನ ಮನಸ್ಸಿಗೆ ಸ್ವಲ್ಪವೂ ನೆಮ್ಮದಿಯಾಗಲಿಲ್ಲ. ಈ ರೀತಿಯಾಗಿ ಆಂಜನೇಯನು ನಿರಂತರವಾಗಿ ಸೀತೆಯನ್ನು ಆ ಲಂಕೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ರಾವಣನ ಅರಮನೆಯಲ್ಲಿ ಹುಡುಕುತ್ತಲೇ ಇದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.